ಮಗನೇ ಶ್ರೀನಿವಾಸ, ನನ್ನ ಕಡೆಯಿಂದ ಆರು ಮಣ ಭಾರದ ಸ್ವರ್ಣವಾದಂತಹ ಕಿರೀಟವನ್ನು ನಿನ್ನ ಮುಡಿಗೆ ಅರ್ಪಿಸ್ತಾ ಇದ್ದೇನೆ.
ಮಾವಯ್ಯ, ಹಾ ಹ್ಮ್
ಸಂತೋಷವಾಗಿ.
ಯಾರು ಹೆದರಬೇಕಾದ ಅವಶ್ಯಕತೆ ಇಲ್ಲ. ಆ ರೀತಿಯಾಗಿ ಕಿರುಚಾಡುತ್ತಾ ಹೋದವ ಬೇರೆ ಯಾರೂ ಅಲ್ಲ, ಎಳವೆಯಲ್ಲಿ ತಿಂತಿಣಿ ವೃಕ್ಷದ ಕೆಳಗೆ ಹುತ್ತವೊಂದರಲ್ಲಿ ಆಶ್ರಯಿಸಿದವ ನಾನು.
ಯಾರವರು?
ಆ ಸಮಯದಲ್ಲಿ ನನಗೆ ಅನುದಿನವೂ ಕಪಿಲಾ ಹಸುವೊಂದು ಹಾಲೆರೆಯುತ್ತಾ ಇತ್ತು. ಇದನ್ನರಿತಂತಹ ಚೋಳರಾಜ ಅದನ್ನೇ ಶಿಕ್ಷಿಸುವುದಕ್ಕೆ ಮುಂದಾದ. ಆ ಸಮಯಕ್ಕೆ ಆ ದನಕ್ಕಾಗುವಂತಹ ಗೋವಿಗಾಗುವಂತಹ ಘಾತವನ್ನು ತಪ್ಪಿಸುವುದಕ್ಕೆ ಬೇಕಾಗಿ ಶಿರ ಎತ್ತಿ ಮೇಲೆ ಬಂದವ ನಾನು. ನನ್ನ ಹಣೆಗೆ ಆತನ ಖಡ್ಗದ ಘಾತ ಸಿಕ್ಕಿ ಹೋಯಿತು. ಅದರಿಂದಲಾಗಿ ಸಿಟ್ಟುಕೊಂಡಂತಹ ನಾನು ಅವನಿಗೆ ಶಾಪ ಕೊಟ್ಟವನಿದ್ದೇನೆ, ಪಿಶಾಚಿಯಾಗಿ ಹೋಗು ಎನ್ನುವ ಹಾಗೆ.
ಹೇಗೆ?
ತನ್ನ ತಪ್ಪಿನರಿವಾದಂತಹ ಚೋಳರಾಜ ಪದಕಮಲಕ್ಕೆ ಬಿದ್ದು ಬೇಡಿಕೊಂಡಾಗ ಅವನಿಗೆ ಮರುಶಾಪವನ್ನು ನೀಡಿದವ ನಾನು. ಮುಂದೊಂದು ದಿನ ಪದ್ಮಾವತಿಯನ್ನು ವಿವಾಹವಾಗುವಂತಹ ಸಮಯದಲ್ಲಿ ಆರು ಗಳಿಗೆಗಳ ಕಾಲ ಮಾವನಿಡುವಂತಹ ಮುತ್ತಿನ ಕಿರೀಟವನ್ನು ನೋಡಿದೆ ಅಂತಾದ್ರೆ ನಿನ್ನ ಶಾಪ ವಿಮೋಚನೆಯಾಗುತ್ತದೆ ಎನ್ನುವ ಹಾಗೆ ಅವನ ಶಾಪ ವಿಮೋಚನೆಯಾಗಿ ಮೋಕ್ಷದ ಹಾದಿ ಹಿಡಿದು ಹಿಡಿದು ಹೊರಟವನಿದ್ದಾನೆ.
ಈಗ ಚೋಳರಾಜನ ಪಿಶಾಚಿ ಅದು.
ಹೌದು ಅಮ್ಮ,
ಮಗ ಶ್ರೀನಿವಾಸ.
ಮಗನ ಮದುವೆ ಚಂದ ಕಾಣಬೇಕು ಅಂತ ಇದ್ದದ್ದು ಆಸೆ.
ಹೌದು ಮಗನೇ.
ಮದುವೆ ನೋಡಿದ್ದಿ, ಇನ್ನೇನಾದ್ರೂ ಆಸೆ ಉಂಟಮ್ಮ?
ಮಗ ಶ್ರೀನಿವಾಸ ಕಲ್ಯಾಣವನ್ನು ಕಣ್ತುಂಬಿಸಿಕೊಂಡವಳು ನಾನು.
ಹ್ಮ್
ಆದರೆ ಮನಸ್ಸಿಗೊಂದು ಚಿಂತೆ ಆವರಿಸಿದೆ ಮಗನೇ.
ಏನಮ್ಮ?
ಇದುವರೆಗೆ ನನ್ನನ್ನು ಬಿಟ್ಟು ನೀನಿದ್ದವನಲ್ಲ, ನಿನ್ನನ್ನು ಬಿಟ್ಟು ನಾನಿದ್ದವಳಲ್ಲ.
ಹ್ಮ್
ಈರುವರು ಜೊತೆಯಾಗಿದ್ದ ಕಾರಣ ಈಗ ಮುತ್ತಿನಂತ ಇಷ್ಟು ಚಂದದ ಹುಡುಗಿಯೊಬ್ಬಳು ನಿನ್ನ ಸನಿಹಕ್ಕೆ ಬಂದಾವಾಗ, ಮುತ್ತು ಕೊಡುವವಳು ಬಂದಾವಾಗ ತುತ್ತು ಕೊಡುವವಳು ಕೊಟ್ಟವಳನ್ನು ಮರಿತೀಯೋ ಅಂತ ಭಯ ಮಗನೇ ನನಗೆ.
ಆ ಹ್ಮ್ ಚೇಚೆ, ಹಾಗಾಗುವುದಕ್ಕುಂಟಮ್ಮ.
ಹಾ,
ಯಾಕೆಂದ್ರೆ ಎಳವೆಯಿಂದ ಇಷ್ಟು ಎತ್ತರಕ್ಕೆ ನನ್ನನ್ನು ಬೆಳೆಸಬೇಕು ಅಂತ ಆದ್ರೆ ನೀನು ಪಟ್ಟ ಕಷ್ಟ ಏನು ಅಂತ ಅದು ನಿನಗೆ ಮಾತ್ರ ಗೊತ್ತು.
ಯಾಕೆ? ಹೌದು ಮಗನೇ.
ಹಾಗಿರುವಾಗ ನಿನ್ನನ್ನು ಯಾವತ್ತಿಗೂ ನಾ ಮರೆಯುವುದಿಲ್ಲ. ಅನುದಿನದ ಪೂಜೆಗಾಗಿ ಬಕುಳ ಮಾಲಿಕೆಯಾಗಿ ನಿನ್ನನ್ನು ಕೊರಳಲ್ಲಿ ಧರಿಸಿಕೊಳ್ಳುತ್ತೇನೆ. ಹೀಗೆ ಬಾರಮ್ಮ.
ಆಗಲಿ.
ಮಾವಯ್ಯ, ಶ್ರೀನಿವಾಸನ ಕಲ್ಯಾಣೋತ್ಸವವನ್ನು ಕಾಣಬೇಕು ಎನ್ನುವ ಹಾಗೆ ನೆರೆದದ್ದು ಅದೆಷ್ಟೋ ಮಂದಿ ಭಕ್ತವೃಂದ.
ಶ್ರೀನಿವಾಸ. ಹ ಹೌದು.
ಅವರೆಲ್ಲರೂ ಶ್ರೀನಿವಾಸನ ಕಲ್ಯಾಣವನ್ನು ಕಂಡು ಸಂತೋಷ ಮಾನಸರಾಗಿದ್ದಾರೆ ಎನ್ನುವುದಕ್ಕೆ ದ್ಯೋತಕವಾಗಿ ಅವರ ಮುಖದಲ್ಲಿ ಮೂಡುವಂತಹ ಮುಗುಳ್ನಗೆಯು ಸಾಕ್ಷಿ.
ಹೌದು.
ಪದ್ಮಾವತಿಯನ್ನೇನು ನಾನು ವಿವಾಹವಾಗಿದ್ದೇನೆ, ಹೌದು. ಹಾಗೆ ಅಂತ ಕರವೀರಪುರದಲ್ಲಿದ್ದಂತಹ ಲಕ್ಷ್ಮೀ ಈ ಸಮಯದಲ್ಲಿ ಓಡೋಡಿಕೊಂಡು ಬಂದಳಲ್ಲ, ನನಗೆ ಬೇಕು ನನಗೆ ಬೇಕು ಎನ್ನುವ ಹಾಗೆ ಇವರಿರುವರು ಅವರವರೇ ಕಚ್ಚಾಡಿಕೊಳ್ಳುವುದಕ್ಕೆ ಮುಂದಾದರು. ಅವರಿಬ್ಬರಿಗೂ ಸಾಂತ್ವನದ ನುಡಿಗಳನ್ನಾಡಿ ಎಡ ಬಳಗದಲ್ಲಿ ಅವರ ಅವರನ್ನು ಮಚ್ಚೆಯಾಗಿ ಧರಿಸಿಕೊಳ್ಳುವುದಕ್ಕಿದ್ದೇನೆ. ಅಷ್ಟೇ ಅಲ್ಲ, ಆ ಸಮಯಕ್ಕಾಗಲೇ ನಿಮ್ಮ ತಮ್ಮನಾದಂತಹ ತೋಂಡಮಾನನು ವಸೂಧರನು ಅವರಿರುವರು ರಾಜ ನಮಗೆ ಬೇಕು, ರಾಜ್ಯ ನಮಗೆ ಬೇಕು ಎನ್ನುವ ಹಾಗೆ ಅವರವರೇ ಕಚ್ಚಾಡಿಕೊಳ್ಳುವುದಕ್ಕೆ ಪ್ರಾರಂಭಿಸಿದರು. ಅಲ್ಲಿಗೂ ತೆರಳಿದಂತಹ ನಾವು ತೋಂಡಾದೇಶವನ್ನು ತೋಂಡಮಾನನಿಗೂ ವೆಂಕಟಾಪುರವನ್ನು ವಸೂಧರನಿಗೂ ಒಪ್ಪಿಸಿದ ಹಾಗಾಯಿತು. ಅಷ್ಟೇ ಅಲ್ಲ, ಇನ್ನು ಮುಂದಕ್ಕೆ ನಾನಿಲ್ಲಿ ನೆಲೆಸಬೇಕು ಎನ್ನುವ ಹಾಗೆ ನಿಮ್ಮೆಲ್ಲರ ಅಂಬೋಣ. ಅದಕ್ಕೆ ಬೇಕಾಗಿ ಸಪ್ತ ಗಿರಿಗಳಲ್ಲಿ ಒಂದಾದಂತಹ ತಿರು ಎನ್ನುವಂತಹ ಬೆಟ್ಟದಲ್ಲಿ ತಿರುಪತಿ ತಿಮ್ಮಪ್ಪನಾಗಿ ಭಕ್ತರ ಸಂಕಟವನ್ನು ಹರಿಸುವುದಕ್ಕೆ ಬೇಕಾಗಿ ವೆಂಕಟರಮಣ ಎನ್ನುವ ಹೆಸರಿನಿಂದ ನೆಲೆಸ್ತೇನೆ ಎನ್ನುವಲ್ಲಿಗೆ ತಿರುಪತಿ ಕ್ಷೇತ್ರ ಮಹಾತ್ಮೆ ಎನ್ನುವಂತಹ ಪುಣ್ಯ ಆಖ್ಯಾನ. ಈ ಆಖ್ಯಾನದಲ್ಲಿ ಬರುವಂತಹ ಸತ್ಪಾತ್ರಗಳ ಸದ್ಗುಣಗಳು ಏನುಂಟು, ಇದನ್ನು ಯಾರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸನ್ಮಾರ್ಗದಲ್ಲಿ ಮುಂದುವರಿಯುತ್ತಾರೆ ಅಂತವರೆಲ್ಲರಿಗೂ ನಾವು ಆರಾಧಿಸಿಕೊಂಡು ಬಂದಿರುವಂತಹ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು, ಮೇಳದಲ್ಲಿ ವಾಸವಾಗಿರುವಂತಹ ಶ್ರೀ ಮಹಾಗಣಪತಿ ದೇವರು, ಸ್ಥಳದಲ್ಲಿ ವಾಸವಾಗಿರುವಂತಹ ಸಕಲ ದೈವ ದೇವರುಗಳು ಆಯುಷ್ಯ ಆರೋಗ್ಯ ಸಕಲ ಐಶ್ವರ್ಯಗಳನ್ನಿತ್ತು ಕಾಪಾಡಲೆನ್ನುವ ಹಾಗೆ ಕೇಳಿಕೊಳ್ಳುತ್ತಾ ಪುಣ್ಯಪ್ರದವಾದ ಕಥಾವಾಹಿನಿಗೆ ಮಂಗಳಾಚರಣೆಯನ್ನು ಹಾಡುವರೆ ಸಭ್ಯರಿಂದ ಅಪ್ಪಣೆಯನ್ನು ಕೇಳೋಣ. ಭದ್ರಂ ಶುಭಂ ಮಂಗಳಂ.